ಸಮಾರಂಭದ ಘನತೆಯನ್ನು, ಗೌರವವನ್ನು ಎಲ್ಲರೂ ಕೂಡ ಕಾಪಾಡಿಕೊಂಡು ಬರಬೇಕು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು.
ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಮತ್ತು ಬಹಳ ಮುಖ್ಯವಾಗಿ ಈ ಒಂದು ಸಮಾರಂಭ ಉದ್ಘಾಟನೆ ಮಾಡಿದಂತ ಮಾನ್ಯ ಹಿರಿಯರಂತ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರೇ, ಮಾಜಿ ಮುಖ್ಯಮಂತ್ರಿ ಮಾನ್ಯ BS ಯಡಿಯೂರಪ್ಪನವರೇ, ಈಶ್ವರ್ ಖಂಡ್ರೆ ಅವರೇ, SS Mallikarjun ಅವರೇ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರೇ, ವಿಜಯೇಂದ್ರ ಅವರೇ, ವಿಜಯಾನಂದ ಕಾಶಪ್ಪನವರೇ, ಶಂಕರ್ ಬಿದರಿ ಅವರೇ ಮತ್ತು ಇನ್ನಿತರ ಎಲ್ಲ ಗಣ್ಯ ಅತಿಥಿ ಬಂಧುಗಳು, ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರರೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತೊಂದು ಬಹಳ ಅಪರೂಪದ ಕಾರ್ಯಕ್ರಮ ದಾವಣಗೆರೆಯಲ್ಲಿ ನಾನು ನೋಡ್ತಾ ಇದ್ದೇನೆ. ಎಲ್ಲರಿಗೂ ಖುಷಿಯಾಗಿದೆ. ಈ ಕಾರ್ಯಕ್ರಮ ಒಂದು ಇತಿಹಾಸ ನಿರ್ಮಾಣ ಮಾಡುವಂತ ಕಾರ್ಯಕ್ರಮ, ಇದು ಇತಿಹಾಸ ನಿರ್ಮಾಣ ಮಾಡುವಂಥದ್ದು. ನಾನು ಇತ್ತೀಚೆಗೆ ಅಮೆರಿಕದ ಪ್ರವಾಸದಲ್ಲಿದ್ದೆ. ಆ ಸಂದರ್ಭದಲ್ಲಿ ಬಾಳೆಹೊನ್ನೂರ rambhapuri ಜಗದ್ಗುರುವರು ನನಗೆ ಫೋನ್ ಮಾಡಿದ್ರು. ಮಾಡಿ ಈ ರೀತಿ 21ನೇ ತಾರೀಕಿಗೆ ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ ಮತ್ತು ಸಮಾಜದ ಬಗ್ಗೆ ಮುಂದಿನ ಭವಿಷ್ಯದ ಚಿಂತನೆ ಮಾಡುವಂತ ಕಾರ್ಯಕ್ರಮ ಅಂದಾಗ ಅದಕ್ಕೆ ಹೆಚ್ಚು ಬಹಳ ಮುಖ್ಯವಾಗಿ ಹೇಳಿದ್ದು ಎಲ್ಲ ಪಂಚಪೀಠದ ಜಗದ್ಗುರು ನಾವು ಸೇರ್ತಾ ಇದ್ದೇವೆ ಅನ್ನುವಂತ ಮಾತನ್ನು ಹೇಳಿದ್ರಲ್ಲ, ಅದು ಅದಕ್ಕಾಗಿ ನಾನು ಬರ್ತೇನೆ. ಇದು ಯಾವುದೇ ಕಾರ್ಯಕ್ರಮ ಇದ್ರೂ ಬರ್ತೇನೆ ಅಂತ ಹೇಳಿದ್ರೆ ಇಲ್ಲಿ ಬಂದಾಗ ಎಲ್ಲರಿಗೂ ಖುಷಿಯಾಗಿದೆ, ಸಮಾಜದ ಎಲ್ಲ ಬಂಧುಗಳಿಗೆ ಖುಷಿಯಾಗಿದೆ. ಅದಕ್ಕಾಗಿ ನಾನು ಒಂದು ಎಲ್ಲ ಜಗದ್ಗುರುಗಳಲ್ಲಿ ವಿನಂತಿ ಮಾಡುವಂತದ್ದು, ನೋಡ್ರಿ, ಇವತ್ತು 5 ಜನ ಪಂಚಪೀಠಾಧೀಶರು ನೀವೆಲ್ಲ ಇಲ್ಲಿ ಸೇರಿದ್ರಿಂದ ಎಷ್ಟು ಲಕ್ಷಾಂತರ ಜನರಿಗೆ ಇವತ್ತು ಖುಷಿ ಆಗಿದೆ, ನಮಗ್ ಖುಷಿ ಆಗಿದೆ, ಎಲ್ಲ ಶಿವಾಚಾರ್ಯ ಖುಷಿ ಆಗಿದೆ. ಅದಕ್ಕಾಗಿ ಈ ರೀತಿಯಂತ ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡುವಂಥದ್ದು ಮತ್ತು ಕನಿಷ್ಠ, ಯಾಕಂದ್ರೆ 26 ವರ್ಷದ ನಂತರ ಎಲ್ಲರೂ ಸೇರ್ತಾ ಇದ್ದೀರಿ ಒಂದ್ ಕಡೆ. ಆದ್ರಿಂದ ನನ್ನ ಒಂದು ಎಲ್ಲ ವಿನಂತಿ, ಕನಿಷ್ಠ 2 ವರ್ಷಕ್ಕೊಮ್ಮಾದ್ರೂ ಈ ರೀತಿಯಾದ ಕಾರ್ಯಕ್ರಮದಲ್ಲಿ ನೀವೆಲ್ಲ ಸೇರಬೇಕು ಅನ್ನುವಂತ ವಿನಂತಿಯನ್ನ ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ಮತ್ತು ಇದು ಒಂದು ಮೊದಲೇ ಹೆಜ್ಜೆ. ಇನ್ನು ಎರಡನೇ ಹೆಜ್ಜೆ, ಇವತ್ತು ಇಡೀ ಲಿಂಗಾಯತ ವೀರಶೈವ ಸಮಾಜ ಒಂದಾಗಿರಬೇಕು ಅನ್ನುವಂಥದ್ದು ಎಲ್ಲರ ಒಂದು ಕಳಕಳಿ. ಆ ಕಳಕಳಿಗೆ ಪೂರಕವಾಗಿ ಇವತ್ತೇನು ಪಂಚಪೀಠಾಧೀಶರು ಎಲ್ಲರೂ ಒಂದ್ ಕಡೆ ಸೇರಿದ್ರಿ, ಮುಂಬರುವ ದಿವಸಗಳಲ್ಲಿ ಎಲ್ಲ ಗುರು ವಿರುದ್ಧರು ಒಂದ್ ಕಡೆ ಸೇರುವಂತದ್ದು ಆಗಬೇಕು. ಅದಕ್ಕೆ ಪೂಜ್ಯ ಬಾಳೆಹೊನ್ನೂರ ಜಗದ್ಗುರುಗಳೇ ನೀವು ನೇತೃತ್ವ ವಹಿಸಬೇಕು, ಲೀಡ್ ತೆಗೆದುಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೆ ಪೂರಕವಾಗಿ ಮಾನ್ಯ ಹಿರಿಯರಾದಂಥ ಡಾಕ್ಟರ್ ಶಾಮನೂರ್ ಶಿವಶಂಕರಂ ಅವರು ಈ ರೀತಿಯಾದಂತಹ ವೀರಶೈವ ಮಹಾಸಭಾದಿಂದ ಈ ರೀತಿ ಲೀಡ್ ತೆಗೆದುಕೊಂಡು ಇದನ್ನು ಸಂಘಟನೆ ಮಾಡಬೇಕು. ಅದಕ್ಕೆ ಪೂರಕವಾಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಕೂಡಿಕೊಂಡು ದಾವಣಗೆರೆಯಲ್ಲಿ ಬೃಹತ್ತವಾದಂತಹ ಒಂದು ಶೃಂಗ ಸಭೆಯನ್ನು ಮಾಡಿದ್ರಲ್ಲ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತು ನೋಡಿ, ವೀರಶೈವ ಮಹಾಸಭಾ 1904ರಲ್ಲಿ ಹಾನಗಲ್ಲದ ಕುಮಾರಸ್ವಾಮಿಯವರು ಅದೇನು ಪ್ರಾರಂಭ ಮಾಡಿದ್ರು, ಅದರ ಸದುದ್ದೇಶ ಯಾವ ಉದ್ದೇಶ ಇತ್ತು ಅದು ಬಹುಶಃ ಇವತ್ತು ಸಫಲ ಆಗ್ತಾ ಇದೆ ಶಾಮನೂರು ನೇತೃತ್ವದಲ್ಲಿ ಅನ್ನುವಂಥ ಮಾತು ಇವತ್ತು ನಾನು ಹೇಳ್ತಾ ಇದ್ದೇನೆ. ಹೀಗಾಗಿ ಏನಾದ್ರು ಮಹಾಸಭಾ ಅಂತ ಏನ್ ಮಾಡಿದ್ರು ಅದಕ್ಕೊಂದು ಕಾರಣಗಳಿರ್ತಾವೆ. ಹಾನಗಲ್ ಕುಮಾರಸ್ವಾಮಿಯವರು ಮಾಡಿದ್ದಕ್ಕೆ ಅದಕ್ಕೆ ಇವತ್ತು ಪ್ರಮುಖವಾಗಿ ಇವತ್ತು ಕೆಲಸ ನಡೀತಾ ಇದೆ. ಇವತ್ತು ಒಂದು ಕ್ಲಿಷ್ಟಕರವಾದಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಒಂದು ಹೇಳಿದ್ರು, ಇತ್ತೀಚಿನ ಒಂದು ಜನಗಣತಿ, ರಾಜ್ಯ ಸರ್ಕಾರ ಮಾಡಿದ ಜನಗಣತಿ, ಅಲ್ಲಿ ಲಿಂಗಾಯತರು, ವೀರಶೈವ ಲಿಂಗಾಯತರು ಕೇವಲ ಒಂದು 60 ಲಕ್ಷ 70 ಲಕ್ಷ ಅಂತ ದಾಖಲೆ. ಇದ್ರ ಬಗ್ಗೆ ಬಹಳ ಆತ್ಮಾವಲೋಕನ ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಈ ಒಂದು ನೆನಪಿದನ್ನು ಗುರ್ತಿಲ್ಲ, ನಾವು ಅವರು ಮಹಾರಾಷ್ಟ್ರದ ಚುನಾವಣೆಗೆ ಹೋಗಿದ್ವಿ. ಮಹಾರಾಷ್ಟ್ರದ ಚುನಾವಣೆ ಆ ರೀತಿ ಸಾಂಗ್ಲಿ, ಸೊಲ್ಲಾಪುರ, ಕೊಲ್ಲಾಪುರ, ಜತ್ತ, ಮಿರಜ ಎಲ್ಲ ಕಡೆ ಹೋಗಿ ಪುಣಾಕ್ ಹೋದ್ವಿ ನಾವು. ಪುಣಾಕ್ ಹೋದಾಗ ಅಲ್ಲಿ ಇಡೀ ವೀರಶೈವ ಲಿಂಗಾಯತ ಸಮಾಜದ ಮಹಾರಾಷ್ಟ್ರದ ಪ್ರಮುಖರು ಒಂದು ಸಮಾಗಮದಲ್ಲಿ ಸುಮಾರು ಒಂದು 500ಕ್ಕೂ ಹೆಚ್ಚು ಜನ ಸೇರಿದ್ರು ಅಲ್ಲಿ ಹಿರಿಯರು. ಅವರೆಲ್ಲ ನಮ್ಮನ್ನೆಲ್ಲ ನಾವು ವಿನಂತಿ ಮಾಡಿಕೊಂಡು ಒಂದು ಮಾತನ್ನ ಹೇಳಿದ್ರು ಅವತ್ತಿನ ಅಧ್ಯಕ್ಷರು, ನೋಡಿ ಇವತ್ತೇನು ಇಲ್ಲಿ ವೀರಶೈವ ಲಿಂಗಾಯತ ಸಮಾಜ ಎಷ್ಟಿದೆ ನಿಮಗೆ ಅಂದಾಜು ಇದು ಗುರ್ತಿಲ್ಲ ನಮ್ಗೆ, ಆದ್ರೆ ನಾವು ಸಮೀಕ್ಷೆ ಮಾಡಿದ್ದೇವೆ, ಪ್ರತಿ ಮನೆ ಮನೆಗೆ ಲಿಂಗಾಯತ ಸಮಾಜ ವೀರಶೈವ ಸಮಾಜವನ್ನ ಗುರ್ತು ಹಿಡಿದು ನಾವೇ ಸಮಾಜದಿಂದ ಒಂದು ಸಮೀಕ್ಷೆ ಮಾಡಿದ್ವಿ. ಆ ಸಮೀಕ್ಷೆ ಪ್ರಕಾರ 12 ವರ್ಷದ ಮಾತು 1 ಕೋಟಿ 10 ಲಕ್ಷ ಜನ ಮಹಾರಾಷ್ಟ್ರದಲ್ಲಿದ್ದಾರೆ ವೀರಶೈವ ಲಿಂಗಾಯತ. ಅಂದ್ರೆ ಅವತ್ತಿನ ಸಂಖ್ಯೆಯಲ್ಲಿ 1 ಕೋಟಿ 10 ಲಕ್ಷ ಜನ ಅಲ್ಲಿದ್ದಾಗ ಇಲ್ಲಿ 60-70 ಲಕ್ಷ. ಹೀಗಾಗಿ ಎಲ್ಲಿ ತಪ್ಪಾಗಿದೆ ಅನ್ನುವಂಥದ್ದು ಆತ್ಮಾವಲೋಕನ ಇವತ್ತು ನಾವು ಮಾಡಬೇಕಾಗಿದೆ. ಮತ್ತು ಇವತ್ತಿನ ಈ ಶೃಂಗ ಸಭೆಯಲ್ಲೆಲ್ಲ ಬಹಳ ಮಹತ್ವದ್ದು ಮತ್ತು ಇವತ್ತೇನು ಬಹಳ ಮುಖ್ಯವಾಗಿ ಇವತ್ತಿಲ್ಲಿ ಈ ಒಂದು ವೀರಶೈವ ಲಿಂಗಾಯತ ಸಮಾಜ ಬಗ್ಗೆ ಹೇಳೋದಾದ್ರೆ, ಇವತ್ತು ಮಾನವ ಜೀವನಕ್ಕೆ ಧರ್ಮ ಒಂದು ದಿಕ್ಸೂಚಿ, ಯಾವಾಗಲೂ ನಾಶವಾಗದೇ ಇರುವುದು ಅಂದರೆ ಧರ್ಮ. ಇದನ್ನ ಇವತ್ತು ನಾಶ ಮಾಡುವಂತ ಶಕ್ತಿ ಯಾರಿಗೂ ಯಾವ ಕಾಲಕ್ಕೂ ಇರುವುದಿಲ್ಲ. ಉದಾತ್ತ ಜೀವನ ಮೌಲ್ಯಗಳನ್ನು ಸಂಪಾದಿಸಿಕೊಂಡ ಸನ್ಮಾರ್ಗದಲ್ಲಿ ನಡೆಯುವುದೇ ನಿಜವಾದ ಧರ್ಮ.
ವೀರಶೈವ ಲಿಂಗಾಯತ ಇದು ಜಾತಿ ಅಲ್ಲ, ವೀರಶೈವ ಲಿಂಗಾಯತ ಇದು ಜಾತಿ ಅಲ್ಲ, ಇದು ಧರ್ಮ ಎಂಬುದನ್ನು ಮರಲಿಕ್ಕೆ ಸಾಧ್ಯ ಇಲ್ಲ. ಸಕಲ ಜೀವಾತ್ಮರಿಗೆ ಸದಾ ಒಳಿತನ್ನೇ ಬೋಧಿಸಿದ ಧರ್ಮ ವೀರಶೈವ ಲಿಂಗಾಯತ ಧರ್ಮ. ಅಂತರಂಗ ಮತ್ತು ಬಹಿರಂಗ ಸುದ್ದಿಗೆ ವೀರಶೈವ ಲಿಂಗಾಯತ ಧರ್ಮ ಆದ್ಯತೆಯನ್ನು ಕೊಟ್ಟಿರುವುದು ಇರುತ್ತದೆ. ಮತ್ತು ದಾಸೋಹದ ಮೂಲಕ ಶ್ರಮ ಸಂಸ್ಕೃತಿಯನ್ನ ಬೆಳೆಸುತ್ತಾ ಬಂದ ಒಂದು ಕೀರ್ತಿ ಈ ಒಂದು ವೀರಶೈವ ಲಿಂಗಾಯತ ಧರ್ಮಕ್ಕೆ ಸಲ್ಲುತ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಿಂದ ಹೇಳ್ತಿದ್ದೇನೆ. ಪೂಜ್ಯ ಜಗದ್ಗುರು ಶ್ರೀ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಹಿಡ್ಕೊಂಡು ಅವರ ತತ್ವ ಸಿದ್ಧಾಂತಗಳು ಮತ್ತು 12ನೇ ಶತಮಾನದಲ್ಲಿ ಬಸವಣ್ಣ ಮತ್ತು ಬಸವಾದಿ ಶರಣರ ಸಾಮಾಜಿಕ ಚಿಂತನೆ, ಸಾಮಾಜಿಕ ಕಳಕಳಿ ಇವತ್ತು ಬದುಕಿ ಬಾಳುವ ಜನಾಂಗಕ್ಕೆ ಒಂದು ಬೆಳಕಿನ ದಾರಿಯನ್ನ ತೋರಿಸಿರುತ್ತದೆ. ಅದಕ್ಕಾಗಿ ವೀರಶೈವ ಲಿಂಗಾಯತ ಇವತ್ತು ಸಮವಾಗಿ ಕಾಣುವಂಥದ್ದು. ಗಂಡು ಹೆಣ್ಣು, ಉಚ್ಚ ನೀಚ ಮತ್ತು ಬಡವ ಶ್ರೀಮಂತ ಎಂಬ ಭೇದ ಭಾವ ಮಾಡಲಾರ್ದೇ ಎಲ್ಲರೂ ಸಮಾನವಾಗಿ ಕಾಣುವಂತ ಇವತ್ತು ಧರ್ಮ ಯಾವ್ದಾದ್ರು ಇದ್ರೆ ವೀರಶೈವ ಲಿಂಗಾಯತ ಧರ್ಮ. ಅದಕ್ಕಾಗಿ ಇವತ್ತು ಚಿಂತನೆಯನ್ನ ಮಾಡಿಕೊಂಡು ಇಲ್ಲಿ ಹಲವಾರು ಮಾತಾಡಲಿಕ್ಕೆ ಸಾಕಷ್ಟು ವಿಚಾರ ಇದಾವೆ, ಆದರೆ ಸಮಯದ ಅಭಾವ ಇದೆ. ಸ್ವಲ್ಪ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಈಗಾಗಲೇ ಚರ್ಚೆ ಆಗಿದೆ, ಮೀಸಲಾತಿ ಬಗ್ಗೆ ಇರ್ಬೋದು. 2026ರಲ್ಲಿ ಕೇಂದ್ರ ಸರ್ಕಾರ ಜನಗಣತಿ, ಹಿಂದೆಲ್ಲ ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಜನಗಣತಿ ಒಂದೇ ಮಾಡ್ತಿತ್ತು. ಈ ಸಲ ಜನಗಣತಿ ಮತ್ತು ಜಾತಿ ಗಣತಿ ಎರಡೂ ನಡೀತಾ ಇದೆ, ಎರಡೂ ನಡೀತಾ ಇದೆ. ಈ ರೀತಿ ಜಾತಿ ಗಣತಿ ಮಾಡಲಿಕ್ಕೆ ಅಧಿಕಾರ ಇರುವುದು ಸಂವಿಧಾನ ಪ್ರಕಾರ ಕೇಂದ್ರ ಸರ್ಕಾರಕ್ಕೆ ಮಾತ್ರ, ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಆ ಹಿನ್ನೆಲೆಯಲ್ಲಿ ಇವತ್ತಿನ 2026ರಲ್ಲಿ ನಡೆಯುವಂತಹ ಜನಗಣತಿ ಏನಿದೆ, ಜಾತಿ ಗಣತಿ ಬಹಳ ಮಹತ್ವದ್ದು. ಅದಕ್ಕಾಗಿ ಇವತ್ತೆಲ್ಲರೂ ಹಿರಿಯರು ಕೂಡಿದ್ರಿ. ವೀರಶೈವ ಮಹಾಸಭಾ, ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇಲ್ಲಿ ಇದ್ದೀರಿ. ಇದು ಇಲ್ಲಿ ಒಂದು ಬಹಳ ಮುಖ್ಯವಾದ ನಿರ್ಧಾರವನ್ನ ನೀವೆಲ್ಲ ಕೈಗೊಳ್ಳಬೇಕಾಗಿದೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಹಿಂದೆಲ್ಲ ಏನು ತಪ್ಪುಗಳಾಗಿದ್ದಾವೆ, ಒಪ್ಪುಗಳಾಗಿದ್ದಾವೆ, ಅದನ್ನು ಸರಿಪಡಿಸಿ ಯಾವ ರೀತಿ ಜಾತಿ ಗಣತಿಯಲ್ಲಿ ನಮ್ಮ ಸಮಾಜವನ್ನು, ವೀರಶೈವ ಲಿಂಗಾಯತ ಸಮಾಜವನ್ನ ನಮೂದು ಮಾಡಬೇಕು. ಮತ್ತು ಇದರ ಜೊತೆಗೆ ಈಗಾಗಲೇ ನೂರಾರು ಉಪಪಂಗಡಗಳಿಗೆ, ಹಲವಾರು ಉಪಪಂಗಡಗಳಿಗೆ ಇವತ್ತೇನೊಂದು ಹಲವಾರು ಸೌಲಭ್ಯಗಳಿಗೆ ಸಿಕ್ಕದ, ಮೀಸಲಾತಿ ಮತ್ತೊಂದು ಸೌಲಭ್ಯ ಸಿಕ್ಕದ. ಅದಕ್ಕೆ ವ್ಯತಿರಿಕ್ತವಾಗಿ ತೊಂದರೆ ಆಗದ ರೀತಿಯಲ್ಲಿ ಯಾವ ರೀತಿ ಆ ಒಂದು ಕಾಲಂನಲ್ಲಿ ಬಳಸಬೇಕನ್ನುವಂಥದ್ದು ನಿರ್ಧಾರ ಇವತ್ತು ವೀರಶೈವ ಲಿಂಗಾಯತ ಮಹಾಸಭಾ ತೆಗೆದುಕೊಳ್ಬೇಕಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅದಕ್ಕಾಗಿ ಇವತ್ತು ಇಲ್ಲಿ ಸಮಾಜದಲ್ಲಿ ಬಹಳಷ್ಟು ಪ್ರಮುಖರು, ಸಾಕಷ್ಟು ಜನ ನ್ಯಾಯಾಧೀಶರಾಗಿದ್ದಾರೆ, ಅಡ್ವೊಕೇಟ್ಸ್ ಇದ್ದಾರೆ, ಸಾಕಷ್ಟು ಜನ. ಇವತ್ತು ಬಹುಶಃ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಬಂದಿಲ್ಲ. ಹೀಗಾಗಿ ಅಂತ ಅನುಭವ ಇದ್ದಂಥವ್ರು, ಸುಪ್ರೀಂ ಕೋರ್ಟ್ ಅಲ್ಲಿ ಕೆಲಸ ಮಾಡಿದಂಥವ್ರು, ಜಡ್ಜ್ ಆಗಿ ಕೆಲಸ ಮಾಡಿದಂಥ ಅವರು ಇದ್ದಾರೆ, ಉಪಲೋಕಾಯುಕ್ತ ಕೆಲಸ ಮಾಡಿದಂಥ ಸುಭಾಷ್ ಅಡಿ ಅವರು ಇದ್ದಾರೆ, ಮತ್ತು ನಾನು ಹಲವಾರು ಬಾರಿ ಚರ್ಚೆ ಮಾಡ್ತಕ್ಕಂಥ ಈ ವಿಷಯದಲ್ಲಿ ಗುರುಮಠ ಹಿರಿಯ ವಕೀಲರಿದ್ದಾರೆ, ಇನ್ನೂ ಹಲವಾರು ತಜ್ಞರಿದ್ದಾರೆ. ಅವರೆಲ್ಲನೂ ಕ್ರೋಢೀಕರಣ ಕೊಡ್ಕೊಂಡು ಒಂದೇನಾದರೂ ಸಮಿತಿಯನ್ನು ಮಾಡಿ ಅವರ ಒಂದು ಎಲ್ಲ ಕಾನೂನು ವ್ಯಾಪ್ತಿಯನ್ನ ತೆಗೆದುಕೊಂಡು ಇವತ್ತು ಇದ್ರ ಬಗ್ಗೆ ಒಂದು ನಿರ್ಧಾರವನ್ನ ಇವತ್ತು ಮಾಡಬೇಕು. ಪೂಜ್ಯ ಜಗದ್ಗುರುವರು ಅದಕ್ಕೆ ಮಾರ್ಗದರ್ಶನ ಮಾಡಬೇಕು ಅನ್ನುವಂಥ ವಿನಂತಿಯನ್ನ ನಾನು ಮಾಡಿ ಬಯಸ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ. ಹೀಗಾಗಿ ಇವತ್ತು ಆ ರೀತಿಯಂತ ಒಂದು ಹಲವಾರು ಕಾನೂನಿನ ಏನು ಸಮಸ್ಯೆಗಳು, ಕಾನೂನಿನ ಇದು ಇದೆ, ಅದನ್ನೆಲ್ಲ ಸರಿ ಮಾಡುವಂತ ಕೆಲಸ ಇವತ್ತು ಮಾಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಹಿಂದೆ ಒಂದು ಮಾತನ್ನು ಹೇಳ್ತೇನೆ, ವೀರಶೈವ ಲಿಂಗಾಯತ ಬೇರೆ ಬೇರೆ ಆಯ್ತು. ಸ್ವತಂತ್ರ ಧರ್ಮ ಅನ್ನುವಂಥ ಹೋರಾಟ ಎಲ್ಲೇ ವೀರಶೈವ ಲಿಂಗಾಯತ ಸಮಾಜ ಒಡೆದು ಹೋಗುವಂತ ಪರಿಸ್ಥಿತಿ ಬಂತು. ಅವಾಗ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಶಿವಶಂಕರರು ನಿರ್ಧಾರ ತಗೊಂಡ್ರು, ವೀರಶೈವ ಲಿಂಗಾಯತ ಒಂದೇ, ಇದು ಸಪರೇಟ್ ಅಲ್ಲ ಅನ್ನುವಂಥದ್ದು. ಆ ರೀತಿ ನಿರ್ಧಾರ ಅದು ಅವತ್ತು ರಂಭಾಪುರಿ ಜಗದ್ಗುರು ಇರ್ಬೋದು, ಇನ್ನಿತರ ಎಲ್ಲಾ ಜಗದ್ರು ಏನೋ ಒಂದು ನಿರ್ಧಾರ ಮಾಡಿದ್ರು, ವೀರಶೈವ ಲಿಂಗಾಯತ ಒಂದೇ, ಇದ್ರ ಒಡಲಿಕ್ಕೆ ನಾವು ಅವಕಾಶ ಕೊಡುವುದಿಲ್ಲ ಅನ್ನುವಂಥ ಮಾತು ಏನಿಲ್ಲ. ಇವತ್ತು ಸಮಾಜ ಒಂದಾಗಿ ಉಳಿದದು. ಅದಕ್ಕಾಗಿ ಇದನ್ನ ಮುಂದುವರಿಸಿಕೊಂಡು ಹೋಗುವಂತದ್ದು ಆ ಒಂದು ಪ್ರೊಸೆಸ್ ಇವತ್ತು ಮಾಡಬೇಕಾಗಿದೆ. ಅದಕ್ಕಾಗಿ ಇವತ್ತೇನು ಇಲ್ಲಿ ಎಲ್ಲರೂ ಕೂಡಿ ಈ ಒಂದು ಶೃಂಗ ಸಭೆ ಬಹಳ ಯಶಸ್ವಿಯಾಗಿ ನಡೆದಿದೆ. ಇದರ ಮುಖಾಂತರ ಒಂದು ಸಂದೇಶವನ್ನ ಇಡೀ ಸಮಾಜಕ್ಕೆ ಕೊಡಬೇಕು. ಇಡೀ ಸಮಾಜ ಒಂದಾಗಿ ಕೆಲಸ ಮಾಡಲಿಕ್ಕೆ ಇವತ್ತು ಒಂದು ಪ್ರೇರಣೆ, ಒಂದು ಹೆಚ್ಚಿನ ರೀತಿಯ ಪರಿಣಾಮಕಾರಿ ಅಂತ ಕೆಲಸ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಲ್ಲಿ ಏನು ಎಲ್ಲ ಶಿವಾಚಾರ್ಯರು ಮತ್ತು ಪಂಚಪೀಠ ಸೇರಿಸಿದರೆ ಬಹಳ ಒಂದು ಖುಷಿಯಿಂದ ಹೇಳುವಂಥದ್ದು, ಜಾಗೃತಿ ಮುಖಾಂತರ ಇನ್ನೂ ಹೆಚ್ಚು ಸಮಾಜ ಜಾಗೃತಿ ಆಗ್ಲಿ. ಯಾಕಂದ್ರೆ ಇದು ಈ ರೀತಿ ಜಾಗೃತಿ ಆಗದಿದ್ರೆ, ಒಗ್ಗಟ್ಟನ್ನು ತೋರಿಸಿದ್ರೆ ಸಮಾಜಕ್ಕೆ ತೊಂದರೆ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕಾಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಎಲ್ಲ ಪೂಜ್ಯರಿಗೂ ನಾನು ನಮಸ್ಕಾರ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.